ರಾಮನಗರ ವಿಧಾನಸಭಾ ಕ್ಷೇತ್ರದ ಜನತಾದಳ ಪಕ್ಷದ ಮುಖಂಡರುಗಳೇ, ಕಾರ್ಯಕರ್ತರೇ, ಇವತ್ತು ನಾನು ಈ ವಿಡಿಯೋನ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ನಿಮಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡಬೇಕು ಅಂತಕ್ಕಂಥದ್ದು. ಬಹುಶಃ ಈಗಾಗಲೇ ಬೆಳಗಿನಿಂದ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು DK Shivakumar ಅವರು ನಮ್ಮ ಪಕ್ಷದ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ದೂರವಾಣಿ ಮೂಲಕವಾಗಿ ಫೋನನ್ನ ಮಾಡಿ ನಮಗೆ ಸಹಾಯ ಮಾಡಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಏನು ಫೋನನ್ನ ಮಾಡ್ತಾ ಇದ್ದಾರೆ. ಬೆಳಗಿನಿಂದ ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ಸಾಕಷ್ಟು ಕರೆಯನ್ನ ಮಾಡಿ ಈಗ ತಾನೇ ಸಾಕಷ್ಟು ಆಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ನಾನೇ ಸ್ವತಃ ಕೇಳಿದ್ದೀನಿ. ಶಿವಕುಮಾರ್ ಅವರು ಏಕವಚನದಲ್ಲಿ ಇವತ್ತು ಕುಮಾರಣ್ಣನ ಬಗ್ಗೆ ಮಾತನಾಡ್ತಾ ಇರ್ತಕ್ಕಂಥದ್ದು, ಕಳೆದ ಚುನಾವಣೆಯಲ್ಲಿ ನನ್ನ ಸೋಲಿಗೆ ಪ್ರಮುಖವಾದಂಥ ಕಾರಣಕರ್ತರು ಏನು ರಾತ್ರೋರಾತ್ರಿ ಕಾರ್ಡ್ಗಳನ್ನ ಹಂಚಿದ್ರು, ನನ್ನ ಸೋಲಿಗೆ ಪಣ ತೊಟ್ಟು ನಿಂತಂತ ಇದೇ DK Shivakumar and ಅವರ ಸಹೋದರ ಇವತ್ತು ನಮ್ಮ ಕಾರ್ಯಕರ್ತರುಗಳಿಗೆ, ಮುಖಂಡರುಗಳಿಗೆ ಈ ರೀತಿ ಫೋನ್ ಮಾಡಿ ಧಮಕಿ ಹಾಕಿ, ಬೆದರಿಕೆ ಹಾಕಿ ಏನು ಬೆಳಗಿನಿಂದ ಮಾಡ್ತಾ ಇದ್ದಾರೆ. ದಯಮಾಡಿ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಕೈ ಜೋಡಿಸಿ ಮನವಿ ಮಾಡ್ತೇನೆ. ಇವತ್ತು ಕುಮಾರಣ್ಣ ಅವರು ನಿಮ್ಮ ಜೊತೆ ಇದ್ದಾರೆ, ನಾನು ನಿಮ್ಮ ಜೊತೆ ಇದ್ದೇನೆ, ಪ್ರಾಣಕ್ಕೆ ಪ್ರಾಣ ಕೊಡ್ತೇನೆ, ನಿಮ್ಮ ರಕ್ಷಣೆಗೆ ನಾನು ನಿಂತ್ಕೊಳ್ತೇನೆ. ದಯಮಾಡಿ ಈ ಚುನಾವಣೆಯಲ್ಲಿ ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ತೇನೆ. ನನಗೆ ಗೊತ್ತು ನೀವೆಲ್ಲ ನಿಷ್ಠಾವಂತ ಕಾರ್ಯಕರ್ತರುಗಳು. ಈ ಪಕ್ಷ ಇವತ್ತಿನಿಂದ ಅಲ್ಲ, ಕಳೆದ 30 ವರ್ಷದಿಂದ ನಿರಂತರವಾಗಿ ದೇವೇಗೌಡರು ಸಾಹೇಬರ ಕಾಲದಿಂದಾನು ಕಟ್ಕೊಂಡ್ ಬಂದಿದ್ದೀರಿ. ನಾನು ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ. ದಯಮಾಡಿ ಯಾರು ಕೂಡ ಇದಕ್ಕೆ ಕಿವಿ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದು ನನಗೆ ನಂಬಿಕೆ ಇದೆ. ದಯಮಾಡಿ ಒಬ್ರು ಕೂಡ ಇವತ್ತು ಅವ್ರು ಕರೆ ಮಾಡಿದ್ರೆ ನೇರವಾಗಿ ಮಾತಾಡಿ, ಅವ್ರಿಗೆ ಹೇಳಿ ಪಕ್ಷ ಹೆಂಗ್ ಕಟ್ಟಿದೀವಿ ನಾವು, ಬೆವರು ಸುರಿಸಿ ಒಬ್ಬೊಬ್ರು ನಿಮ್ಮ ಮನೆ ಕಾಸು ಹಾಕೊಂಡು ಕಟ್ಟಿದ್ದೀರಿ ಅಂತಕ್ಕಂಥದ್ದು ಹೇಳಿ. ದಯಮಾಡಿ ದಯಮಾಡಿ, ಇದು ರೈತರ ಪಕ್ಷ. ಕುಮಾರಣ್ಣ ಅವ್ರ ನಡವಳಿಕೆ ನೋಡಿದ್ದೀರಿ. ಇವತ್ತು ಕುಮಾರಣ್ಣ ಅವರು ಈ ಜಿಲ್ಲೆಗೆ ಬಂದ ಮೇಲೆ ಜಿಲ್ಲೆನಲ್ಲಾಗಿರ್ತಕ್ಕಂಥ ಅಭಿವೃದ್ಧಿ, ಜಿಲ್ಲೆಯಾಗಿ ಮಾಡಿದಂಥದ್ದು ಕುಮಾರಣ್ಣ ಅವರು. ಈ ತಾಲೂಕಿನ ಪ್ರತಿ ರಸ್ತೆ ಗಲ್ಲಿಲು ಇವತ್ತು ಕುಮಾರಣ್ಣನ ಅಭಿವೃದ್ಧಿ ಮಾತಾಡ್ತಾ ಇದೆ. ದಯಮಾಡಿ ತುಂಬಾ ಜನ ಇವತ್ತು ಹಿರಿಯರು ನನಗೆ ಆಶೀರ್ವಾದ ಮಾಡಿದ್ರಿ, 76,500 ಜನ ಮತವನ್ನು ನೀಡಿದ್ದೀರಿ. ನಾನು ಯಾವಾಗಲೂ ಕೂಡ ಕೃತಜ್ಞತೆ ಆಗಿರ್ತೀನಿ. ಆದರೆ ಒಂದನ್ನ ಹೇಳ್ತೇನೆ, ಇವತ್ತು ನಿಂತಿರ್ತಕ್ಕಂಥದ್ದು ಡಾಕ್ಟರ್ CN ಮಂಜುನಾಥ್ರವರು. ಇವತ್ತು ನಿಮ್ಗೆ ಗೊತ್ತಿದೆ ವೈದ್ಯಕೀಯ ಕ್ಷೇತ್ರದಲ್ಲಿ ಅವರ ಒಂದು ಸೇವೆ ಏನಿದೆ, ಯಾವ ರೀತಿ ಮಾಡಿದ್ದಾರೆ ಅಂತಕ್ಕಂಥ ಪ್ರತಿಯೊಂದು ವಿಷಯವೂ ನಿಮ್ಗೆ ತಿಳಿದು ಬಂದಿದೆ. ನಾನೇನು ಪರಿಚಯ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದೇನಿಲ್ಲ, ಅವರು ಚಿರಪರಿಚಿತರು ಎಲ್ರಿಗೂ. ಇವತ್ತು ಕಾಂಗ್ರೆಸ್ನವ್ರಿಗೆ ಸ್ಪಷ್ಟವಾಗಿ ಒಳಗಡೆ ಅರ್ಥ ಆಗಿದೆ, ಈ ಸೋಲಿನ ಭೀತಿ, ಈ ಸೋಲಿನ ಭಯದಿಂದ ಎಲ್ಲ ನಮ್ಮ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಬೆಳಗಿಂದ ಏನು ಫೋನ್ ಮಾಡ್ತಾ ಇದ್ದಾರೆ, ದಯಮಾಡಿ ಇದಕ್ಕೆ ತಕ್ಕ ಉತ್ತರವನ್ನ ಕೊಡ್ತಕ್ಕಂಥದ್ದಕ್ಕೆ 26ನೇ ತಾರೀಕು ನಾವೆಲ್ಲರೂ ಸಜ್ಜಾಗಬೇಕು. ನಿಮ್ ಜೊತೆ ನಿಖಿಲ್ ಕುಮಾರಸ್ವಾಮಿ ಕೊನೆಯ ಉಸಿರವರೆಗೂ ಇರ್ತೀನಿ. ದಯಮಾಡಿ ನಿಮ್ಮ ರಕ್ಷಣೆ ಮಾಡ್ತಕ್ಕಂಥದ್ದು ಯುವ ಕಾರ್ಯಕರ್ತರ ನನ್ನ ಜವಾಬ್ದಾರಿ. ನಿಮ್ಮ ಮನೆ ಮಗನ ರೀತಿ ಇರ್ತೀನಿ. ದಯಮಾಡಿ ಶಿವಕುಮಾರ್ ಅಲ್ಲ, ಯಾರಾದ್ರೂ ಫೋನ್ ಮಾಡಿ, ಯಾರಾದ್ರೂ ಫೋನ್ ಮಾಡಿ. ಇವತ್ತು ಕುಮಾರಣ್ಣನ ಬಗ್ಗೆ ಏಕವಚನದಲ್ಲಿ ಈ ರೀತಿ ನಾನೇ ಸ್ವತಃ ಆಡಿಯೋ ಕೇಳಿಸ್ಕೊಂಡಿದ್ದೀನಿ. ಇವತ್ತು 19ರಲ್ಲಿ ಇದೇ DK Suresh Lok Sabha ಚುನಾವಣೆಯಲ್ಲಿ ಗೆಲ್ಲಿಕ್ಕೆ ಯಾರು ಕಾರಣ? ಕುಮಾರಣ್ಣವ್ರು ಪ್ರಾಮಾಣಿಕವಾಗಿ ನಮ್ಮ ಕಾರ್ಯಕರ್ತರಿಗೆ ಒಂದು ಕರೆ ಕೊಟ್ಟರು, ಮಾಡಿ ಸುರೇಶ್ಗೆ ಮೈತ್ರಿ ಧರ್ಮ ಪಾಲನೆ ಮಾಡಿ ಅಂತ. ಯಾರಿಂದ ಗೆದ್ದಿದ್ದು ಇವತ್ತು ಸುರೇಶ್? ನಿಖಿಲ್ ಕುಮಾರಸ್ವಾಮಿ ಸೋತಿದ್ ಯಾರಿಂದ? ಇದೆಲ್ಲ ನಿಮ್ಮ ಮನಸ್ಸಿನಲ್ಲಿದೆ, ನೋವಿದೆ, ಆಕ್ರೋಶ ಇದೆ. ದಯಮಾಡಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದವ್ರಿಗೆ ತಕ್ಕ ಉತ್ತರವನ್ನು ಕೊಡಬೇಕು. ಕೈಜೋಡಿಸಿ ಮನವಿ ಮಾಡ್ತೀನಿ, ಯಾರಿಗೂ ನೀವು ಕಿವಿ ಕೊಡಬೇಕಾಗಿಲ್ಲ, ನಿಮ್ ಜೊತೆನೇ ಇರ್ತೀನಿ. ಧೈರ್ಯವಾಗಿರಿ. ಕುಮಾರಣ್ಣ ಇದ್ದಾರೆ, ದೇವೇಗೌಡರು ಇದ್ದಾರೆ, ನಾವಿದ್ದೀವಿ, ನಾವು ಬದುಕಿದೀವಿ, ನಿಮ್ ಜೊತೆ ಇರ್ತೀವಿ. ಯಾರು ಕೂಡ ಕಿವಿ ಕೊಡಬೇಡಿ ಪ್ಲೀಸ್. ಧನ್ಯವಾದ, ಧನ್ಯವಾದ.